ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಎಲ್ಲ ಅಂದ್ಕೊಂಡಂಗೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಅವರನ್ನ ಅಧಿಕೃತವಾಗಿ ಅಧ್ಯಕ್ಷ ಅಂತ ಆಯ್ಕೆ ಮಾಡಿಬಿಡ್ಬೇಕಾಗಿತ್ತು. ಆದರೆ BY Vijayendra ಅವರು ಅಧ್ಯಕ್ಷರಾಗದೇ ಇರೋ ರೀತಿಯಲ್ಲಿ ಬಹಳ ದೊಡ್ಡ ಶಕ್ತಿ ತಡೀತಾ ಇದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದು ಯಾರಪ್ಪ ಅನ್ನೋದಾದ್ರೆ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರಂತೆ. ಅವರು at any cost B Y Vijayendra ಅಧ್ಯಕ್ಷರಾಗೋದು ಬೇಡ ಅನ್ನುವ ರೀತಿಯಲ್ಲಿ ಅವರದೇ ಆದ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಮಾತುಗಳು ಬಿಜೆಪಿನಲ್ಲಿ ಕೇಳಿಬರ್ತಿದ್ದಾವೆ. ಅವರು ಯಾವ ಕಾರಣಕ್ಕೋಸ್ಕರ BY Vijayendra ಅವರಿಗೆ ತಡೆಯನ್ನ ಹಾಕ್ತಿದ್ದಾರೆ, ಅಥವಾ ಅವರ ಮನಸ್ಸಿನಲ್ಲಿ ಬೇರೆ ಯಾರಿದ್ದಾರೆ, ಬಿಜೆಪಿಯ ಹೈಕಮಾಂಡ್ ಮಟ್ಟದಲ್ಲಿ ಏನು ನಡೀತಾ ಇದೆ, ರಾಜ್ಯ ಬಿಜೆಪಿಯ ಲೆಕ್ಕಾಚಾರಗಳು ಏನು, ಇವೆಲ್ಲವನ್ನ ನಿಮ್ಮ ಮುಂದೆ ಇವತ್ತು ತಿಳಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ. ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರಿಗೂ ಕೂಡ ಇದೇ ಬಿ ಎಲ್ ಸಂತೋಷ್ ಅಡಿಗಡಿಗೆ ಕಾಡಿದರು. ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಅದಕ್ಕೂ ಮೊದಲು ಅವರು ಯಡಿಯೂರಪ್ಪ ವಿರೋಧ ಪಕ್ಷದ ನಾಯಕ ಆಗಿದ್ದ ಸಂದರ್ಭದಲ್ಲಿ, ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ನಾನಾ ರೀತಿಯಲ್ಲಿ ಕಾಡಿದರು. ಅವರ ಯಡಿಯೂರಪ್ಪ ಅವರ ನಡೆಗಳಿಗೆ ತಡೆಗೋಡೆ ನಿರ್ಮಿಸುವಂಥ ಕೆಲಸವನ್ನ ಮಾಡಿದರು. ಅಷ್ಟೇ ಅಲ್ಲ, ಕಳೆದ ಬಿಜೆಪಿ ಅವಧಿನಲ್ಲಿ ಯಡಿಯೂರಪ್ಪ ಅವರ ಇಳಿಸುವ ವಿಷಯದಲ್ಲೂ ಕೂಡ ಬಿ ಎಲ್ ಸಂತೋಷ್ ಬಹಳ ದೊಡ್ಡ ಪಾತ್ರವನ್ನ ನಿರ್ವಹಿಸಿದರು. ಈಗ ಮತ್ತೆ BY Vijayendra ವಿಷಯದಲ್ಲೂ ಕೂಡ ಬಿ ಎಲ್ ಸಂತೋಷ್ ಅಂಥದೇ ಕೆಲಸವನ್ನ ಮಾಡ್ತಿದ್ದಾರೆ, ಅಂಥದೇ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ, ಅಂಥದೇ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿಗಳು ಬಿಜೆಪಿನಲ್ಲಿ ಕೇಳಿಬರ್ತಿದ್ದಾವೆ. ಅವ್ರಿಗೆ ಒಟ್ಟು ಏನಾದರೂ ಆಗಲಿ BY Vijayendra ಅವರು ಅಧ್ಯಕ್ಷರಾಗೋದು ಬೇಡ ಅನ್ನುವಂಥ ನಿಲುವಂತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ದಿನ ತಡ ಆದರೂ ಪರವಾಗಿಲ್ಲ, ಬೇರೊಬ್ಬರನ್ನ ಮಾಡೋಣ ಅನ್ನೋ ರೀತಿಯಲ್ಲಿ ಬಿಜೆಪಿಯ ರಾಷ್ಟ್ರೀಯ ನಾಯಕರ ಮನವೊಲಿಸಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ ಬಿಜೆಪಿ ನಾಯಕರು. ಕೆಲವರು ಏನೋ ರಾಜ್ಯದವರು, ಕೆಲವರು ದೆಹಲಿಯವರು. ಯಾವ ಕಾರಣಕ್ಕೋಸ್ಕರ BY Vijayendra ಬೇಡ ಅಂದ್ರೆ, ಒಂದು, ನಾವು ಯಾವಾಗಲೂ ಕೂಡ ಕಾಂಗ್ರೆಸ್ ಮೇಲೆ ಅವರ ವಂಶಪಾರಂಪರ್ಯ ರಾಜಕಾರಣದ ವಿರುದ್ಧ ಮಾತನಾಡ್ತಿರ್ತೀವಿ. ಬಿಜೆಪಿನಲ್ಲೂ ಅದನ್ನೇ ಮಾಡಿದ್ರೆ ಹೇಗೆ? ಯಡಿಯೂರಪ್ಪ ಆಯ್ತು, ಅವ್ರ ಮಗನೇ ಯಾಕೆ ಅವ್ರ ಮಗನೇ ಯಾಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗ್ಬೇಕು? ಮ ಹೋಗ್ಲಿ, BY Vijayendra ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೀತಿದಾರ ಅಂದ್ರೆ ಅದೂ ಇಲ್ಲ. ಮುಖ್ಯವಾಗಿ ಹಿರಿಯ ನಾಯಕರನ್ನ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ BY Vijayendra.
ಅವರು ಅವ್ರದ್ದೇ ಆದಂಥ ಒಂದು ಪಟಾಲನ್ನ ಕಟ್ಕೊಂಡಿದ್ದಾರೆ, ಅವರನ್ನ ಇಟ್ಕೊಂಡು ರಾಜಕಾರಣವನ್ನು ಮಾಡ್ತಾರೆ. ಯಾವುದೇ ಸಭೆ, ಸಮಾರಂಭ, ಪ್ರತಿಭಟನೆ ಏನೇ ರೂಪಿಸೋದಿದ್ರು ಕೂಡ ವಿಜಯೇಂದ್ರ ತಮ್ಮ ಒಂದು ಏನು ಬಳಗ ಇದೆ ಅಥವಾ ಪಾಳೆ ಇದೆ ಅವ್ರನ್ನಷ್ಟೇ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ, ಅವ್ರನ್ನಷ್ಟೇ ಇಟ್ಕೊಂಡು ಕೆಲಸ ಮಾಡ್ತಾರೆ. ಉಳಿದಂತೆ ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಬಿಜೆಪಿಯ ನಾಯಕರನ್ನ, ಎರಡನೇ ಹಂತದ ನಾಯಕರನ್ನ, ಕಾರ್ಯಕರ್ತರನ್ನ ಕಡೆಗಣಿಸ್ತಿದ್ದಾರೆ. ಮತ್ತೆ ಬಿಜೆಪಿ ಒಂದು ಜಾತಿಗೆ ಸೀಮಿತಗೊಳಿಸುವಂತಹ ಪ್ರಯತ್ನವನ್ನ ವಿಜಯೇಂದ್ರ ಮಾಡ್ತಿದ್ದಾರೆ. ಅದರ ಬದಲಿಗೆ ಬಿಜೆಪಿ ಬೇರೆ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕು, ಬೇರೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರ ಬೇರೆ ಬೇರೆ ನಾಯಕರನ್ನ ಬೆಳೆಸ್ಬೇಕು. ಅದರಿಂದ ವಿಜಯೇಂದ್ರ ಅವ್ರಿಗೆ ಅವಕಾಶವನ್ನ ಕೊಡಬೇಡಿ. ಜೊತೆಗೆ ಈಗಾಗಲೇ ಅವಕಾಶವನ್ನ ಕೊಟ್ಟಿದ್ವಿ, ಅವರು ಹಾಲಿ ಹಂಗಾಮಿ ಅಧ್ಯಕ್ಷರಾಗಿದ್ದರು. ಹಂಗಾಮಿ ಅಧ್ಯಕ್ಷರಾಗಿದ್ದುಕೊಂಡು ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ರೂಪಿಸಲಿಕ್ಕೆ ಅವಕಾಶಗಳಿದ್ರೂ ಕೂಡ ಅವೆಲ್ಲವನ್ನ ಕೈ ಚೆಲ್ಲಿದ್ದಾರೆ ವಿಜಯೇಂದ್ರ. ಏನೋ ಬಿಜೆಪಿ ನಾಯಕರೇ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ ಏನಂತ ಅಂದ್ರೆ, ಬಿ ವೈ ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಅವರದು ಹೊಂದಾಣಿಕೆ ರಾಜಕಾರಣ, ಉದ್ಯಮದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ರಾಜಕಾರಣದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಎಲ್ಲಿ ನಾನೇನಾದ್ರೂ ರಾಜ್ಯ ಸರ್ಕಾರದ ವಿರುದ್ಧ ಸ್ವಲ್ಪ ಅಗ್ರೆಸಿವ್ ಆಗಿ ಹೋದ್ರೆ ಲೋಕಾಯುಕ್ತದ ಮೂಲಕನೋ ಮತ್ತೊಂದ್ರ ಮೂಲಕನೋ ನನಗೆ ತಡೆ ಕೊಡ್ಬೋದು, ಏನೋ ನನಗೆ ತೊಂದರೆ ಕೊಡ್ಬೋದು ಅನ್ನುವಂಥ ಭಯ ಬಿ ವೈ ವಿಜಯೇಂದ್ರ ಅವರನ್ನ ಕಾಡ್ತಿದೆ. ಆ ಕಾರಣಕ್ಕೋಸ್ಕರ ಇನ್ನು ಎಷ್ಟೇ ಅವಕಾಶವನ್ನ ಕೊಟ್ಟು, ಎಷ್ಟೇ ಸಮಯ ಅವರಿಗೆ ಕೊಟ್ಟರು, ಅವರು ಒಂದ್ ಕಡೆ ಪಕ್ಷ ಸಂಘಟನೆಯನ್ನು ಮಾಡಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನೂ ಮಾಡಲ್ಲ, ಮುಂದಿನ ಚುನಾವಣೆಗೆ ಬೇಕಾದಂತಹ ತಯಾರಿಯನ್ನು ಮಾಡಲ್ಲ ಅನ್ನುವಂತಹ ಬಹಳ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದಾರೆ. ಆ ದೂರುಗಳನ್ನ ಹೈಕಮಾಂಡ್ಗೆ ಒತ್ತಾಕಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಇವೆಲ್ಲ ಯಾವ ಕಾರಣಕ್ಕೋಸ್ಕರ ಅಂದ್ರೆ ವಿಜಯೇಂದ್ರ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಪೂರ್ಣಾವಧಿಗೆ ಅಥವಾ ಅಧಿಕೃತವಾಗಿ ಮಾಡಬೇಡಿ ಅಂತ. ಇದಲ್ಲದೆ ಅವರು ಈಗ ಓಕೆ ಒಂದು ಪರ್ಯಾಯನೂ ಹೇಳ್ಬೇಕಲ್ಲ, ಸಮಸ್ಯೆ ಹೇಳಿದ ತಕ್ಕಂಗೆ ಪರಿಹಾರನೂ ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಇವ್ರ ಬದಲಿಗೆ ಬೇರೆ ನಾಯಕರನ್ನ ಅಧ್ಯಕ್ಷರನ್ನಾಗಿ ಮಾಡಿ. ಹೌದು, ಈ ಸಂದರ್ಭದಲ್ಲಿ ಲಿಂಗಾಯತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಬಹಳ ಅಗತ್ಯ ಇದೆ. ಆ ಕಾರಣಕ್ಕೋಸ್ಕರ ಯಾರಾದ್ರೂ ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡಿ, ಆದ್ರೆ ಬಿ ವೈ ವಿಜಯೇಂದ್ರ ಬೇಡ ಅನ್ನುವಂಥ ವಾದವನ್ನ ಕೂಡ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರಂತೆ ಬಿ ಎಲ್ ಸಂತೋಷ್ ಅವರು. ಆ ಕಾರಣಕ್ಕೋಸ್ಕರನೇ ಅವರು ಎರಡು ಹೆಸರನ್ನ ಪ್ರಪೋಸ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಒಂದು ಕೇಂದ್ರ ಸಚಿವ ವಿ ಸೋಮಣ್ಣ, ಇನ್ನೊಂದು ಮಾಜಿ ಸಚಿವ ಹಿರಿಯ ನಾಯಕ ಮುರುಗೇಶ್ ನಿರಾಣಿ. ಇವರಿಬ್ಬರಲ್ಲಿ ನೀವು ಯಾರನ್ನಾದ್ರೂ ಮಾಡ್ಬೋದು. ಸೋಮಣ್ಣ ಅವರು ಅವ್ರದೇ ರೀತಿಯಲ್ಲಿ ಏನೋ ತಂತ್ರಗಾರಿಕೆಯನ್ನ ಮಾಡ್ತಾರೆ, ಸಂಘಟನಾ ಶಕ್ತಿ ಇದೆ, ನೆಟ್ವರ್ಕ್ ಇದೆ, ಸ್ವಾಮೀಜಿಗಳ ಜೊತೆ ಚೆನ್ನಾಗಿದ್ದಾರೆ, ಮತ್ತೆ ಅವರು ಗ್ರಾಸ್ ರೂಟ್ನಲ್ಲಿ ಅವ್ರದ್ದು ಕನೆಕ್ಷನ್ ಬಹಳ ಇದೆ. ಆ ಕಾರಣಕ್ಕೋಸ್ಕರ ನೀವು ಅವರನ್ನ ಮಾಡಿ ಅನ್ನುವಂತಹ ಮಾಹಿತಿಯನ್ನು ಹೈಕಮಾಂಡ್ ಕೊಟ್ಟಿದ್ದಾರಂತೆ. ಅದಲ್ಲದೆ ಮುರುಗೇಶ್ ನಿರಾಣಿ ಅವರಂತಂದ್ರೆ ಸಂಪನ್ಮೂಲ ಇದೆ, ಎಲ್ರಿಗೂ ಚಿರಪರಿಚಿತವಾಗಿರುವಂಥ ಹೆಸರು, ಉತ್ತರ ಕರ್ನಾಟಕದವರು, ಲಿಂಗಾಯತರನ್ನ ವಿಶ್ವಾಸ ಗಳಿಸ್ಲಿಕ್ಕೆ ಅದು ಒಂದು ಅಂಶ ಆಗತ್ತೆ. ಅದಲ್ಲದೆ ಅವರು ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರು. ಪಂಚಮಸಾಲಿ ಸಮುದಾಯ ಈಗ ಆಕ್ಚುಲಿ ಬಿಜೆಪಿ ಬಗ್ಗೆ ಸ್ವಲ್ಪ ಮುನಿಸನ್ನ ಹೊಂದಿದೆ, ಅದು ಆ ಒಂದು ಮುನಿಸು ಹೋಗುತ್ತೆ, ಒಟ್ಟಾರೆಯಾಗಿ ಲಿಂಗಾಯತರನ್ನ ವಿಶ್ವಾಸ ಗಳಿಸ್ಬೋದು. ಆ ಕಾರಣಕ್ಕೋಸ್ಕರ ಮುರುಗೇಶ್ ನಿರಾಣಿಯವರಾದ್ರೂ ಕೂಡ ಓಕೆ ಅನ್ನುವಂಥದ್ದನ್ನ ಹೈಕಮಾಂಡ್ಗೆ ತಿಳಿಸಿದರಂತೆ. ಹೀಗೆ ಒಂದ್ ಕಡೆ ಸೋಮಣ್ಣ ಅವರ ಹೆಸರು ಮತ್ತೊಂದು ಕಡೆ ಮುರುಗೇಶ್ ನಿರಾಣಿ ಅವರ ಹೆಸರನ್ನ ಇಟ್ಟು ಹೈಕಮಾಂಡ್ಗೆ ಯಾವ ಕಾರಣಕ್ಕೂ ಬಿ ವೈ ವಿಜಯೇಂದ್ರ ಅಧ್ಯಕ್ಷ ಆಗೋದು ಬೇಡ, ಮುಂದುವರಿಯೋದು ಬೇಡ ಅನ್ನುವಂಥ ವಾದವನ್ನ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಗೊತ್ತಾಗ್ತಿದ್ದಾವೆ. ಒಂದ್ ಸೆಕೆಂಡ್ ಇದರಲ್ಲಿ ಮೊದಲಿಂದೂ ಇತ್ತಲ್ಲ, ನಾನು ಅದಕ್ಕೆ ಫಸ್ಟ್ ಯಡಿಯೂರಪ್ಪ ಮತ್ತು ಸಂತೋಷ್ ಅವ್ರ ವಿಷಯ ಹೇಳಿದ್ದು. ಅವರಿಬ್ಬರ ನಡುವೆ ನಡೀತಿತ್ತಲ್ಲ ಶೀತಲ ಸಮರ, ಅದೀಗ ಮುಂದುವರೆದಿದೆ, ಆದರೆ ಸ್ವಲ್ಪ ಬದಲಾದ ರೂಪದಲ್ಲಿ. ಹಿಂದೆ Yediyurappa versus B L Santhosh ಅಂತಿತ್ತು, ಈಗ B Y Vijayendra versus B L Santhosh ಅನ್ನೋ ರೀತಿಯಲ್ಲಿದೆ. ಮತ್ತು ಬಿ ಎಲ್ ಸಂತೋಷ್ ಅವರು ಹೇಳಿದಂಥ ಕೆಲವನ್ನ ನೇಮಕಾತಿಗಳನ್ನ, ಅಂದ್ರೆ ಅಧ್ಯಕ್ಷ ಆಯ್ಕೆಯ ವಿಷಯದಲ್ಲಿ, ಪದಾಧಿಕಾರಿಗಳ ವಿಷಯದಲ್ಲಿ ಬಿ ವೈ ವಿಜಯೇಂದ್ರ ಅವ್ರ ಮಾತನ್ನ ಕೇಳಿಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಇದ್ದಾವೆ. ಅದೇ ಕಾರಣಕ್ಕೋಸ್ಕರನೇ ಅವರ ಏನೋ ವಿಜಯೇಂದ್ರ ಅಧ್ಯಕ್ಷ ಆಗೋದನ್ನ B Y B L Santhosh ತಡೆಗಟ್ತಿದ್ದಾರೆ ಅನ್ನುವಂಥದ್ದು ಕೂಡ ಅನ್ನೋ ಆ ಆ ಥರದ ಒಂದು ಮಾತು ಕೂಡ ಇದೆ. ಇದೆಲ್ಲದರ ನಡುವೆ ಯಾವಾಗ ಮಗನ ರಾಜಕಾರಣ ರಾಜಕಾರಣಕ್ಕೆ ರಾಜಕಾರಣದ ಭವಿಷ್ಯಕ್ಕೆ ಬಿ ಎಲ್ ಸಂತೋಷ್ ಅಡ್ಡಿ ಆಗ್ತಿದ್ದಾರೆ ಅಂತ ಗೊತ್ತಾಯ್ತೋ ಆಗ ಖುದ್ದಾಗಿ ಬಿ ಎಸ್ ಯಡಿಯೂರಪ್ಪ ಅಖಾಡಕ್ಕಿಳಿದಿದ್ದಾರೆ. ಅವರೇ ನೇರವಾಗಿ ಹೈಕಮಾಂಡ್ ನಾಯಕರಿಗೆ, ಅದರಲ್ಲೂ ಮುಖ್ಯವಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಮಾತನಾಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ ವಿಜಯೇಂದ್ರ ಅವರನ್ನ ಮುಂದುವರಿಸಬೇಕು, ಸಮುದಾಯ ಮತ್ತು ತನ್ನ ಹೆಸರು, ತನ್ನನ್ನು ಬಳಸ್ಕೊಳ್ಳುವಿಕೆ, ಇದೆಲ್ಲವನ್ನ ಅವರು ಹೇಳಿದ್ದಾರೆ. ಆ ಮುಖಾಂತರ ಅಂದ್ರೆ ಒಂದು ಮನವಿ ರೂಪದಲ್ಲಿ ಅವ್ರು ಹೇಳಿರ್ಬೋದು, ಅದು ಕೂಡ ಒಂದು ರೀತಿಯಲ್ಲಿ ಒತ್ತಡವೇ. ಅಂತ ಒತ್ತಡವನ್ನ ಅಮಿತ್ ಶಾ ಅವರ ಮೇಲೆ ಯಡಿಯೂರಪ್ಪ ಹೇರಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಗ್ಗೆ ಮಾತಾಡಿದಾರಾ ಇಲ್ವಾ ಅನ್ನುವಂಥದ್ದು ಗೊತ್ತಿಲ್ಲ. ಬಹುಶಃ ಈ ರಾಜ್ಯಾಧ್ಯಕ್ಷರ ವಿಷಯದಲ್ಲಿ ಮೋದಿ ಜೊತೆ ಮಾತಾಡಲ್ಲ, ಉಳಿದಂತೆ ಬೇಜೆ ಜೆ ಪಿ ನಡ್ಡಾ ಅವ್ರ ಜೊತೆ ಅಥವಾ ಬೇರೆ ಬೇರೆ ಕೇಂದ್ರ ಸಚಿವರ ಜೊತೆ ಮಾತಾ ಮಾತಾಡಿರ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ಈ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಷಯದಲ್ಲಿ ಉಂಟಾಗಿರುವಂಥ ಕಗ್ಗಂಟನ್ನು ಬಗೆಹರಿಸಲಿಕ್ಕೆ ಅಂತ ಬರ್ತಿರುವ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಕೂಡ ಸಂಪರ್ಕ ಮಾಡಿದ್ದಾರೆ ಯಡಿಯೂರಪ್ಪ ಅನ್ನುವಂಥ ಒಂದು ಮಾತಿದೆ. ಗೊತ್ತಿಲ್ಲ ಏನಾಗ್ತಿದೆ ಅಂತ. ಆದರೆ ಒಟ್ಟಿನಲ್ಲಿ ಈ ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ಕಗ್ಗಂಟು ಸದ್ಯಕ್ಕೆ ಬಗೆಹರಿಯುವಂಥದ್ದಲ್ಲ ಅನ್ನೋದು ಮಾತ್ರ ಬಹಳ ಸ್ಪಷ್ಟ ಆಗ್ತಿದೆ. ಬಹುತೇಕ ಅದು ಬಿಹಾರ ಚುನಾವಣೆ ಆದಮೇಲೆ ಅದಕ್ಕೊಂದು ಏನೋ ರೂಪ ಬರಬಹುದು, ಆಗ ಸಮಸ್ಯೆ ಬಗೆಹರಿಬೋದು ಅಂತಂತ ಅನ್ನಿಸ್ತಾ ಇದೆ ಈಗಿನ ಮಾಹಿತಿಗಳ ಪ್ರಕಾರ. ನೋಡೋಣ. ಇದಿಷ್ಟು ಇವತ್ತಿನ ಅಪ್ಡೇಟ್. Thank you. ಮತ್ತು ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.